Hello, hi, ನಮಸ್ಕಾರ. Lakshya Loka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಕಂಟೆಂಟ್ ಏನಪ್ಪ ಅಂತ ಹೇಳಿದ್ರೆ, ನಾನು ನನ್ನ ಮಗಳಿಗೆ ಈಗಾಗಲೇ ಎದೆಹಾಲು ಬಿಡಿಸಿ 15 ಡೇಸ್ ಜಾಸ್ತಿನೇ ಆಗಿದೆ. ಆ ಜರ್ನಿನ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ ಆಯ್ತಾ. ನನಗೆ ವಿಡಿಯೋದು ಒಂದೆರಡು ವಿಡಿಯೋ ಇರ್ಬೋದು, ಅದನ್ನು ಆ್ಯಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಸಿಕ್ಕಿದ್ರೆ. ನನಗೆ ಬೇರೆ ಯಾರು ಇಲ್ಲ ಆಯ್ತಾ ವಿಡಿಯೋ ಮಾಡೋದಕ್ಕೆ. ಹಾಗಾಗಿ ಕೆಲವೊಂದೊಂದು ಅದು ನಾವೇ ಫೀಲಿಂಗ್ಸ್ ಇರ್ತೀವಿ, ಯಾವ ಟೈಮಲ್ಲಿ ವಿಡಿಯೋ ಮಾಡೋದಲ್ವ, ಹಾಗಾಗಿ ಆಗಲಿಲ್ಲ. ಆಯ್ತು. ಹಾಗಾಗಿ ನನಗೆ ವಿಡಿಯೋ ನನಗೆ ತುಂಬ ಆಸೆ ಇತ್ತು ಈ ಒಂದು ಜರ್ನಿ ಇದು ವಿಡಿಯೋ ಮಾಡಿ ತೋರಿಸ್ಬೇಕು ಅನ್ನೋದು, ಆಗಲಿಲ್ಲ. ಹಾಗಾಗಿ ನಾನು ನನ್ನ ಜರ್ನಿನ ಅದನ್ನು ಆ ಒಂದು ಜರ್ನಿನ ನಾನು ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ ಆಯಿತಾ. ಲಕ್ಷ್ಯನಿಗೆ ಡಿಸೆಂಬರ್ 22ಗೆ 2 ಇಯರ್ಸ್ ಕಂಪ್ಲೀಟ್ ಆಗುತ್ತೆ. ನಾನು ಅವಳಿಗೆ 2 ಇಯರ್ಸ್ ಕಂಪ್ಲೀಟ್ ಆಗಿ 1 ವೀಕ್ ಆ ಥರ ಹಾಲು ಬಿಡ್ಸೋಣ ಅಂತ, ಹಾಲು ಯಾಕೆ ಬಿಡ್ಸೋಣ ಅಂತ ಅಂದ್ಕೊಂಡೆ ಅಂದರೆ, ಅವಳು ಏನಪ್ಪ ಅಂದರೆ ಒಂದು ಚೂರು ನನ್ನನ್ನು ಬಿಟ್ಟು ಇರ್ತಾ ಇರಲಿಲ್ಲ. ಊಟಕ್ಕಿಂತ ಜಾಸ್ತಿ ಹಾಲೇ ಕೇಳ್ತಾ ಇದ್ಲು, ಊಟನೇ ಮಾಡೋದಕ್ಕೆ ಕೇಳ್ತಾ ಇರಲಿಲ್ಲ ಒಂದು. ಮತ್ತೆ ಎಲ್ಲಿ ನಾವೊಂದು ಬಸ್ಸಿಗೆ ಅಥವಾ ಬಸ್ಸಲ್ಲಿ ಕುತ್ಕೊಂಡ್ರೆ ಪರವಾಗಿಲ್ಲ, ನಿಂತ್ಕೊಂಡಿದ್ರು ಅಲ್ಲೂ ಕೇಳ್ತಾಳೆ. ಮತ್ತೆ ಎಲ್ಲಿ ನೀವು ಒಂದು ಶಾಪಲ್ಲಿದ್ರೆ ಅಲ್ಲೇ ಕೇಳೋಕೆ ಶುರು ಮಾಡ್ತಾಳೆ, ಕೈ ಹಾಕೋಕೆ ಶುರು ಮಾಡ್ತಾಳೆ. ಅದು ಯಾಕೋ ಸ್ವಲ್ಪ ಹಿಂಸೆ ಆಗ್ತಾ ಇತ್ತು ನನಗೆ. ಮತ್ತೆ ನನ್ನ ಜೊತೆ ಬೇರೆ ನನಗೆ ಬೇರೆ ಯಾರು ಹೆಲ್ಪಿಗೆ ಬೇರೆ ಯಾರು ಇಲ್ಲ, ಅದು ಒಂದು ಸ್ವಲ್ಪ ಕಷ್ಟ. ಏನಾದರೂ ಒಂದು ಎಮರ್ಜೆನ್ಸಿ ಕೆಲಸ ಅಂತಂದ್ರೆ ಯಾರು ಇರಲ್ಲ. ಬರೀ ಹಾಲಿಗೋಸ್ಕರನೇ ಎಲ್ಲಿ ಹೋದ್ರು ಹಾಲಿಗೆ ನೆನಪಾದ್ರೆ ಓಡ್ ಬರ್ತಾ ಇದ್ಲು, ಆ ಥರ ಮಾಡ್ತಾ ಇದ್ಲು. ಅದಾದ್ರೂ ಅದು ಬೇಜಾರಲ್ಲ, ಆ ಥರ ಇದ್ರೆ ಚಂದನೇ. ಆದ್ರೂ ಕೆಲವೊಂದು ಟೈಮು ಯಾರಿದ್ರು ಕೈ ಹಾಕೋದು ಆ ಥರ ಎಲ್ಲ ಮಾಡ್ತಾ ಇದ್ಲು. ಹಾಗಾಗಿ ಮತ್ತೆ 2 ಇಯರ್ ಕಂಪ್ಲೀಟ್ ಆಯ್ತಲ್ವ, ನನಗೆ ತುಂಬಾ ಏನಪ್ಪಾ ಅಂದ್ರೆ ಒಂದು ರೀತಿ ಕುತ್ಕೊಂಡು ಹಾಲು ಕುಡಿಯೋದು ಕಮ್ಮಿ ಅವಳು, ಮಲ್ಕೊಂಡು ಕೊಡು ಅಂತ ಕೇಳೋದು. ಮಲ್ಕೊಂಡು ಕೊಟ್ರೆ ಒಂದ್ ಸೈಡಲ್ಲೇ ಮಲಗಿಸ್ಕೊಂಡು ಕೊಡ್ಬೇಕಿತ್ತು. ಅದು ನನಗೆ ಬ್ಯಾಕ್ ಪೈನ್ ಯಾವ ತರ ಅಂದ್ರೆ ಹೇಳೋಕ್ಕಾಗಲ್ಲ, ಅಷ್ಟು ಬ್ಯಾಕ್ ಪೈನ್ ಇತ್ತು. ನಾನು ಹಾಲು ಕೊಡೋದು ಒಂದೇ ಆದ್ರೆ ನನ್ನ ಕೆಲಸ ಪರವಾಗಿಲ್ಲ, ಬಾಕಿ ಕೆಲಸನೂ ನಾನೇ ಮಾಡ್ಕೊಳ್ಳೋದಕ್ಕೆ ನಾನು ಒಬ್ಬಳೇ ಇದ್ದಿದ್ದಲ್ವ. ಹಾಗಾಗಿ ಬಿಡ್ಸೋಣ ಅಂತ ಡಿಸೈಡ್ ಮಾಡಿದೆ. ಮತ್ತೆ 2 ಇಯರ್ಸ್ ಸಾಕು ಅಂತ ಹೇಳ್ತಾರಲ್ಲ, 2 ಇಯರ್ ಕೊಟ್ಟಿದ್ದೀನಲ್ವ ಸಾಕು ಅಂತ ಅನ್ಕೊಂಡೆ. ನಾನು 2 ಇಯರ್ ಕಂಪ್ಲೀಟ್ ಆದ್ಮೇಲೆ ಬಿಡಿಸ್ಬೇಕು ಅಂತ ಒಂದು ಆಸೆ ಇತ್ತು. ಆದ್ರೆ ಒಂದಿನ ಏನ್ ಮಾಡಿದ್ಲು ಅಂದ್ರೆ, ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಕೇಳ್ತಾನೆ ಇದ್ಲು. ಅದು ಹಿಂಸೆ ಆಗ್ತಾ ಇತ್ತು ನನಗೆ. ಊಟನೇ ಮಾಡಿಲ್ಲ ಆ ದಿನ, ಫುಲ್ ಊಟ ಮಾಡಿಲ್ಲ ಅವಳು, ಹಿಂಸೆ ಆಗ್ತಾ ಇತ್ತು. ಮತ್ತೆ ನೈಟ್ ನಾನು ಊಟ ಕೂರ್ಬೇಕಂದ್ರೆ ಜೋರು ಕಿರ್ಚಕ್ ಶುರು ಮಾಡಿದ್ಲು. ನಂಗೆ ಏನ್ ಮಾಡ್ಬೇಕಂತ ಗೊತ್ತಿರ್ಲಿಲ್ಲ. ನಮ್ಮನೇಲಿ ಹಸು ಇದೆ, ಹಸುದು ಸೆಗಣಿ ಇದೆಯಲ್ಲ, ಸೆಗಣಿನ ಸ್ವಲ್ಪ ಹಚ್ಚಿ ಏನ್ ಮಾಡ್ತಾಳೆ ನೋಡೋಣ ಅಂತ ಹಚ್ದೆ. ಅವಳು ನನ್ನ ಹತ್ರನೇ ಬರ್ಲಿಲ್ಲ. ಮತ್ತೆ ಅಂಬ ಹಚ್ಚಿ ಥೂ ಬ್ಯಾಕ್ ಬ್ಯಾಕ್ ಅಂತ ಆ ಥರ ಮಾಡ್ತಾ ಇದ್ಲು. ಕೇಳಿದ್ರೆ ಆಮೇಲೆ ನಾನು ಒಂದೆರಡು ದಿವಸ ಕೇಳಿದ್ರು, ಬೇಡ ವ್ಯಾಕ್ ಬೇಡ ಬೇಡ ಆ ಥರನೇ ಹೇಳ್ತಾ ಇದ್ಲು. ಆಮೇಲೆ ಒಂದೆರಡರಿಂದ 3 ದಿನ ಆದ್ಮೇಲೆ ಮತ್ತೆ ಕೇಳೋಕ್ ಶುರು ಮಾಡಿದ್ಲು, ಅಮ್ಮ ಮಮ್ಮು ಮಮ್ಮು ಅಂತ. ಅದು ಸಖತ್ತು ಬೇಜಾರಾಗುತ್ತೆ ಆಯ್ತಾ ಅದ್ರ ಕೇಳ್ಬೇಕಾದ್ರೆ. ಆದ್ರೆ ಹೇಗಿದ್ರು 2 ಡೇಸ್ ನನಗೂ ಪೇನ್ ಇರುತ್ತೆ ಅಲ್ವಾ. ನಾನು ಅಂದ್ರೆ ಈ ನಮಗೆ ಚೆಸ್ಟ್ ಪೇನ್ಗಿಂತ ಅವರಿಗೆ ಕೊಡ್ತಾ ಇಲ್ಲ, ಅವ್ರನ್ನ ಆ ಥರ ಏನಪ್ಪ ಹಿಂಸೆ ಮಾಡ್ತಾ ಇದೀವಿ ಅನ್ನೋದು ನಮಗೂ ನೋವಿರುತ್ತೆ. ಇದೆಲ್ಲ ತಾಯಂದಿರಿಗೂ ಎಕ್ಸ್ಪೀರಿಯನ್ಸ್ ಆಗೇ ಇರುತ್ತೆ. ಆದ್ರೆ ಎಲ್ಲರೂ ಹೇಳೋಕೆ ಶುರು ಮಾಡಿದ್ರು, 2 ದಿನ ಕೊಡ್ಲಿಲ್ಲ ಅಂತ ಇನ್ನು ಯಾಕೆ ಅವಳು ಸ್ವಲ್ಪ ಆರಾಮಾಗಿದ್ದಾಳೆ, ಊಟ ಮಾಡ್ತಾ ಇದ್ದಾಳಲ್ವಾ, ಇನ್ನು ಕೊಡ್ಬೇಡ ಅಂತ. ಸರಿ ಆಯ್ತು ಅಂತ ನಾನು ನೆಕ್ಸ್ಟ್ ಟೈಮ್ ಅವಳು ಕೇಳಿದಾಗ ಸ್ವಲ್ಪ ಹಚ್ಚಿ ಸ್ವಲ್ಪ ಸಗಣಿ ಹಚ್ಚಿ ಮತ್ತೆ ಹಾಗೆ ಇದು ಮಾಡಿದೆ. ಮತ್ತೆ ಹತ್ರ ಬರಲ್ಲ ಅಷ್ಟೇ ಅಲ್ವಾ, ಆಮೇಲೆ ತೊಳ್ಕೊಂಡ್ರೆ ಆಯ್ತು ಅಂತ. ಆದ್ರೆ ನಾನು ಸಗಣಿ ಹಚ್ಚಿ ಟ್ರೈ ಮಾಡಿದ್ದೀನಿ ಅಂತ ನೀವು ಟ್ರೈ ಮಾಡಬೇಡಿ. ಮೆಡಿಕಲಲ್ಲಿ ಅದಕ್ಕಂತ ಮೆಡಿಸಿನ್ ಸಿಗುತ್ತಂತೆ. ಮತ್ತೆ ಕೆಲವರು ಹಾಗಲಕಾಯಿ ರಸ, ಸೊಪ್ಪಿನ ರಸ ಆ ಥರ ಎಲ್ಲ ಹಚ್ಚಿ ಮಾಡಿದ್ರು ಬಿಡ್ತಾರಂತೆ. ನನಗಾಗ್ಲಿಲ್ಲ ಅದು, ನಾನು ಟ್ರೈ ಮಾಡಿದ್ದೆ, ನನಗಾಗ್ಲಿಲ್ಲ. ಅವಳು ಒಂದು 2 ಸರ್ತಿ ತಿನ್ಲಿಲ್ಲ, ಕಹಿ ಕಹಿ ಅಂದ್ಲು, ಮತ್ತೆ 3ನೇ ಸರ್ತಿ ತಿಂದಿದ್ಲು. ಹಾಗೆ ಅದು ನನಗೆ ಸ್ವಲ್ಪ ಕಷ್ಟನೇ ಆಯ್ತಾ. ಅವಳಿಗೆ ಎದೆಹಾಲು ಬಿಡಿಸಿರೋ ಟೈಮ್ ಇದೆಯಲ್ಲ ಏನ, ಯಾಕಂದ್ರೆ ಅವಳು ನೈಟ್ ಪೂರ್ತಿ ನಮ್ಮ ಹಾಲು ಕುಡಿತಾನೆ. ನಮಗೆ ನೈಟ್ ಮಲಗಿದಾಗ ಶುರು ಮಾಡಿದ್ರೆ ಬೆಳಿಗ್ಗೆ ಎದ್ದೇಳೋ ತನಕನೂ ಅವಳು ಹಾಲು ಕುಡಿತಾನೆ ಇದ್ಲು. ಸ್ವಲ್ಪ ಒಂದೇ ಸೈಡ್ ಮಲಗ್ತಾ ಇದ್ದೆ ಅಲ್ವಾ, ಸ್ವಲ್ಪ ನನಗೆ ಬ್ಯಾಕ್ ಪೇನ್ ಅದೇ ಶುರು ಆಗಿತ್ತು ಅಂತ ಅನ್ಕೋತೀನಿ. ಆಮೇಲೆ ಬಿಡೋದಕ್ಕೆ ಕೇಳ್ತಾ ಇರ್ಲಿಲ್ಲ ಅವಳಿಗೆ. ಒಂದೇನಪ್ಪ ಅಂದ್ರೆ ನನಗೆ ಅಂತ ಅವಳ ತಂದೆ ಇದ್ದಿದ್ರೆ ಸ್ವಲ್ಪ ಹೊತ್ತು ಆಚೆ ಈಚೆ ಕರ್ಕೊಂಡೋಗಿ ಏನೋ ಒಂದ್ ಸ್ವಲ್ಪ ಟೈಮ್ ಪಾಸ್ ಮಾಡಿಸ್ತಾ ಇತ್ತು ಅಂತ ಅನ್ನಿಸ್ತಾ ಇತ್ತು ಒಂದ್ಸತಿ. ಪರವಾಗಿಲ್ಲ.
ಒಂದೊಂದ್ ಸರ್ತಿ ಅನ್ಸುತ್ತೆ ಇಷ್ಟು ಬೇಗ ಬಿಡಿಸ್ಬಿಟ್ನಲ್ಲ ಅನ್ನೋ ಒಂದು ಬೇಜಾರು ಇದೆ ಆಯ್ತಾ. ಯಾಕಂದ್ರೆ ಎಲ್ಲದೂ ಒಂದೊಂದೇ ಸರ್ತಿ ಸಿಗೋದಲ್ವಾ. ಈ ಫಸ್ಟ್ ಟೈಮ್ ಅವರು ನಮ್ಮ ಪ್ರಪಂಚಕ್ಕೆ ಬಂದಿರ್ಬೇಕಾದ್ರೆ ಆಗೋ ಖುಷಿ, ಅವರು ಫಸ್ಟ್ ಟೈಮ್ ನಾವು ಅವ್ರಿಗೆ ಫೀಡ್ ಕೊಡಿಸ್ತಾ ಅವರು ಬಿಟ್ಟು ಬಿಟ್ಟು ಕೈ ಕಾಲು ಎಲ್ಲ ಒದಿತಾ ಇರ್ಬೇಕಾದ್ರೆ ಆಗುವ ಫೀಲಿಂಗ್ಸ್ ಬೇರೆ ಅಲ್ವಾ. ಅದೆಲ್ಲ ಆಲ್ಮೋಸ್ಟ್ ಕೆಲವೊಂದೊಂದೆಲ್ಲ ಮಿಸ್ ಆಗ್ತಾ ಹೋಗುತ್ತೆ ಈ ಫೀಡಿಂಗ್ ನಿಲ್ಲಿಸಿದಾಗ. ಆದ್ರೂ ಇವಾಗ್ಲೇ ಏನ್ ಮಾಡ್ತೀನಿ ಅಂದ್ರೆ, ನೈಟು ಅಳೋಕ್ ಶುರು ಮಾಡ್ತಾಳೆ. ಅವ್ರಿಗೆ ಏನಪ್ಪಾ ಅಂದ್ರೆ ಬಾಯಾರಿಕೆ ಎಲ್ಲ ಆಗ್ತಾ ಇರುತ್ತಲ್ಲ, ಒಂದ್ ಬಾಟ್ಲಲ್ಲಿ ನೀರ್ ಇಟ್ಕೊಂಡ್ರೆ ನಿಪ್ಪಲ್ ಬಾಟ್ಲಲ್ಲಿ ಬಾಯಾರಿಕೆ ಆದಾಗ ಕುಡ್ಸಿದ್ರೆ ಆಯ್ತು ಅಂತ. ನಾನು ಬಾಯಾರಿಕೆ ಆದಾಗ ಅವಳು ನೈಟ್ ಎದ್ದು ಸ್ವಲ್ಪ ಹೊತ್ತು ತುಂಬಾ ಅಳ್ತಾ ಇದ್ಲು, ಮಮ್ಮು ಬೇಕು ಅಂತ ಕೇಳ್ತಾ ಇದ್ಲು. ಸ್ವಲ್ಪ ಹೊತ್ತಾದ್ಮೇಲೆ ಮಮ್ಮು ಬೇಕಾ ಚಿಚ್ಚಿ ಅಲ್ವಾ ಅಂತ ಕೇಳಿದ್ಮೇಲೆ ಹೇಳಿದ್ಮೇಲೆ ಸ್ವಲ್ಪ ಹೊತ್ತು ಕಣ್ಬಿಟ್ಟು ನೋಡಿ ಆಮೇಲೆ ಅಮ್ಮ ನೀರ್ ಬೇಕು ಅಂತ ಕೇಳ್ತಾ ಇದ್ಲು. ಆಮೇಲೆ ನೀರ್ ಕುಡಿಸ್ತಾ ಇದ್ದೆ. ಹೀಗೆ ಆಗ್ತಾ ಇತ್ತು. ಮತ್ತೆ ಇವಾಗ್ಲೂ ಅಷ್ಟೇ, ಅವಳು ಇವಾಗ್ಲೂ ಒಂದು 15 ಡೇಸ್ ಆಯ್ತು ನಾನು ಬಿಡಿಸಿ, ಇವಾಗ್ಲೂ ಕೇಳ್ತಾಳೆ ಅಮ್ಮ ನೀರ್ ಬೇಕು ಅಂತ ಎಬ್ಸಿ ಕೇಳ್ತಾಳೆ. ಅದ್ರಲ್ಲೆಲ್ಲ ಪರವಾಗಿಲ್ಲ ಅಂತ ಅನ್ನಿಸ್ತಾ ಇದೆ ಇವಾಗ. ಆದ್ರೆ ಮೊನ್ನೆ ತನಕನೂ ಕೇಳ್ತಾ ಇದ್ಲು ಅಮ್ಮ ಮಮ್ಮು ಬೇಕು ಬೇಕು ಅಂತ. ಒಂದೊಂದ್ಸರ್ತಿ ಅಮ್ಮ ಮಮ್ಮು ಚೀ ಚೀ ಅಂತ ಕರು ಹೋಗಿ ಹಸು ಹತ್ರ ಹಾಲು ಕುಡಿದ್ರೆ ಅವಾಗ್ಲೂ ಹೇಳ್ತಾ ಇರ್ತಾಳೆ ಅಬ್ಬಾ ಚೀ ವ್ಯಾಕ್ ವ್ಯಾಕ್. ಏನಪ್ಪಾ ಅಂದ್ರೆ ಆ ಜರ್ನಿನ ನಾವು ಇಷ್ಟು ಬೇಗ ಮುಗಿಸಿದ್ವಾ ಅನ್ನೋದು ಒಂದು ಫೀಲಿಂಗ್ಸ್ ಇದೆ. ಪರವಾಗಿಲ್ಲ, ಹಾಲಿಲ್ದೆ ಹಾಲು ಇವಾಗ ಅತಿಯಾದ್ರೆ ಅಮೃತನೂ ವಿಷ ಅಂತಾರಲ್ವಾ. ಹಾಲು ಅತಿಯಾಗಿ ನಾವು 2 ವರ್ಷದ ಮೇಲೆ ಕೊಟ್ಟರು ಅವರಿಗೂ ಎಷ್ಟಾದ್ರೂ ಅವ್ರು ಊಟ ಮಾಡ್ಲಿಲ್ಲ ಅಂದ್ರೆ ಯಾರಿಗೆ ಲಾಸ್, ಅವರಿಗಿಂತ ನಮಗೆ ಲಾಸ್ ಅಲ್ವಾ. ಹಾಗೆ ಅವ್ರು ಊಟ ಮಾಡ್ಬೇಕು, ಅವರು ಚೆನ್ನಾಗಿರ್ಬೇಕು ಅಂತಾನೆ ನಾವ್ ಯಾವತ್ತೂ ಭಾವಿಸೋದಲ್ವಾ. ಸೊ ಹಾಗಾಗಿ ಅದೊಂದೇ ಉದ್ದೇಶದಿಂದ ಹಾಲು ಬಿಡಿಸಿದೀನಿ. ಇವಾಗ ಪರವಾಗಿಲ್ಲ. ಆದ್ರೆ ಏನಪ್ಪಾ ಅಂದ್ರೆ ಹಾಲು ಕುಡಿತಾ ಇರ್ಬೇಕಾದ್ರೆ ಇದ್ದಂತ ವೆಯ್ಟ್ ಇವಾಗಿಲ್ಲ. 1.5 kg down ಆಗಿದ್ದಾಳೆ ಇವಾಗ. ಚೆನ್ನಾಗ್ ಆಗ್ತಾಳೆ ಮುಂದೆ. ಇವಾಗ ಊಟ ಮಾಡ್ತಾ ಇದ್ರೆ ಸ್ವಲ್ಪ ಚೆನ್ನಾಗ್ ಆಗ್ತಾಳೆ ಅಂತ ನಂಗೆ ಅನ್ಸುತ್ತೆ. ಅವರಿಗೆ ಏನಪ್ಪಾ ಅಂದ್ರೆ ಅವಾಗ ಇವಾಗ ಅಂದ್ರೆ ಹೊಟ್ಟೆ ಹಸಿವು ಜಾಸ್ತಿ ಇರುತ್ತೆ ಆಯ್ತಾ. ಅವಾಗ ನಾ ಇವಳು ನನಗೆ ಬಾಕಿ ಮಕ್ಳು ಗೊತ್ತಿಲ್ಲ, ನನ್ನ ಮಗಳನ್ನ ನಾನು ಹೇಳ್ತೀನಿ. ಅವಾಗ ಅವಾಗ ಫ್ರೂಟ್ ಕೇಳ್ತಾ ಇರ್ತಾಳೆ, ಬೇರೆ ಏನು ಕೇಳಲ್ಲ.
ಬೇರೆ ಏನು ಕೇಳಲ್ಲ, ನನ್ನ ಹತ್ರ ಫ್ರೂಟ್ ಕೇಳೋದು. ಫ್ರೂಟ್ ಅಂತೂ ಕೇಳ್ತಾನೆ ಇರ್ತಾಳೆ. ಅದು ಎಷ್ಟು ಫ್ರೂಟ್ ಕೇಳ್ತಾಳೆ ಅಂದರೆ, ಮತ್ತೆ ಅದು ಬಿಟ್ಟರೆ ಊಟ ಮಾಡಲ್ಲ. ಊಟ ಇವಾಗಲೂ ಸ್ವಲ್ಪ ಕಮ್ಮಿನೇ, ಮೊದಲಿನಷ್ಟಲ್ಲ, ಸ್ವಲ್ಪ ಕಮ್ಮಿನೇ. ಊಟಕ್ಕಿಂತ ಜಾಸ್ತಿ ಫ್ರೂಟ್ ತಿಂತಾಳೆ. ಮತ್ತೆ ಈ ಅಂಗಡಿ ತಿಂಡಿ ಅಂತ ಚಾಕ್ಲೇಟು ಅದನ್ನೆಲ್ಲ ಕಮ್ಮಿ ಕೇಳೋದು, ಕೇಳೋದೇ ಇಲ್ಲ ಅಂತಲ್ಲ, ಕಮ್ಮಿ ಕೇಳ್ತಾಳೆ. ಕೆಲವು ಮಕ್ಕಳು ತಿಂತ ಇರ್ಬೇಕಾದ್ರೆ ಮಕ್ಕಳಿಗೆ ಆಸೆ ಆಗೇ ಆಗುತ್ತೆ, ಆವಾಗ ಸ್ವಲ್ಪ ಸ್ವಲ್ಪ ತಿಂದೇ ತಿಂತಾರೆ. ಮತ್ತೆ ಇತ್ತೀಚೆಗೆ ಸ್ವಲ್ಪ ಸ್ವಲ್ಪ ತಿಂಡಿ ಕೇಳ್ತಾ ಇದ್ದಾಳೆ. ಸ್ವಲ್ಪ ಸ್ವಲ್ಪ ಅಲ್ಲ ಅಂತ ಅನ್ನಿಸ್ತಾ ಇದೆ, ಆದ್ರೆ ಅದನ್ನೇ ಜಾಸ್ತಿ ಮಾಡ್ಕೊಂಡ್ರೆ ಅನ್ನೋದು ಭಯ ಇದೆ. ನೋಡೋಣ, ಆದಷ್ಟು ಎಲ್ಲದನ್ನು ಕಮ್ಮಿ ಮಾಡ್ತಾ ಆದಷ್ಟು ಹೆಲ್ದಿ ಫುಡ್ ಕೊಡೋಣ ಅಂತ ಅನ್ಕೊಂಡಿದೀನಿ. ಇದಿಷ್ಟಾಗಿತ್ತು ನಾನು ಅವಳಿಗೆ ಫೀಡಿಂಗ್ ಬಿಡ್ಸಿರುವಂತ ಜರ್ನಿ. ಇನ್ನೇನು ಫೀಡಿಂಗ್ ಬಗ್ಗೆ ನಾನು ಶೇರ್ ಮಾಡಬೇಕು ಅಂತ ಅನ್ಕೊಂಡಿದ್ದೇನೆ. ಅವರು ಅದೇ ಫೀಡಿಂಗ್ ಯಾರಾದರೂ ಬಿಡಿಸೋರಿದ್ರೆ, ಇನ್ನು ನೆಕ್ಸ್ಟ್ ಫೀಡಿಂಗ್ ಬಿಡಿಸ್ಬೇಕು ಅಂತ ಯಾರಾದರೂ ಪ್ಲಾನಿಂಗ್ ಮಾಡ್ಕೊಂಡಿದ್ರು, ಇನ್ನೇನು ನಾನು ಫೀಡಿಂಗ್ ಬಗ್ಗೆ ಸಿಟ್ಟು ಗೊತ್ತಿಲ್ಲ, ಇನ್ನೇನು ನಾನು ಫೀಡಿಂಗ್ ಬಗ್ಗೆ ಶೇರ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ ಅಂದರೆ, ಯಾರಾದರೂ ನೆಕ್ಸ್ಟ್ ಫೀಡಿಂಗ್ ಬಿಡಿಸ್ತೀನಿ ಅಂತ ಅನ್ಕೊಂಡಿದ್ರೆ ದಯವಿಟ್ಟು ನೀವು ಒಂದು ಕರೆಕ್ಟ್ ಪ್ಲ್ಯಾನ್ ಮಾಡಿ. ಇನ್ನು ಇಲ್ಲ, ನಾನು ಫಸ್ಟು ನೀವು ಸ್ಟ್ರಾಂಗ್ ಆಗಿರ್ಬೇಕು ಆಯಿತಾ. ನಿಜವಾಗ್ಲೂ ಸಾಕಷ್ಟು ಕಷ್ಟ. ನಾನಂತೂ ಅವ್ಳು ಕೇಳಿದಾಗ ಆಲ್ಮೋಸ್ಟ್ ಅಯ್ಯೋ ಇಲ್ಲ, ನಾನು ಈ ಥರ ಅವಳನ್ನ ಇದು ಮಾಡೋದು, ಇರಿಟೇಟ್ ಮಾಡೋದು ಸರಿಯಲ್ಲ ಅಂತ ಎಷ್ಟೋ ಸಲ ಕೊಡಬೇಕು ಕೊಡಬೇಕು ಅನ್ನೋದು, ಕೊಡೋಣ ಇರಲಿ ಏನಾದರೂ ಆಗಲಿ ಒಂದೆರಡು ಸರ್ತಿ ಕೊಟ್ಟು ಬಿಡೋಣ ಅನ್ನೋ ಮಟ್ಟಿಗೆ ಹೋಗಿದ್ದೆ ನಾನು. ಸೊ ಆದಷ್ಟು ನೀವು ಸ್ಟ್ರಾಂಗ್ ಆಗಿರಬೇಕು. ಸ್ಟ್ರಾಂಗ್ ಆಗಿ ಇಟ್ಕೊಂಡು ಫೀಡಿಂಗ್ ಬಿಡಿಸೋ ಪ್ಲ್ಯಾನ್ ಮಾಡಿ. ಅದಲ್ಲದೆ ನಾನೇನು ಅನ್ಕೊಂಡಿದ್ದೆ ಅಂದರೆ, ನಾನು ಕಾಫಿ ಸೀಸನ್ನಿಗೆ ತಾಯಿ ಮನೆಗೆ ಬಂದಿದ್ದು. ಅದಕ್ಕಿಂತ ಮೊದಲು ನನ್ನ ಹಸ್ಬೆಂಡ್ ಮನೇಲಿದ್ದೆ. ಅಲ್ಲಿಂದ ಬಂದು ಇಲ್ಲೇ ತಾಯಿ ಮನೆಯಲ್ಲೇ ಫೀಡಿಂಗ್ ಬಿಡ್ಸೋಣ ಅಂತ ಅನ್ಕೊಂಡಿದ್ದೆ. ಏನೋ ಒಂದು ಸ್ವಲ್ಪ ಕಿರಿಕಿರಿ ಮಾಡಿದ್ಲು ಅಥವಾ ಆಗ್ಲಲ್ಲಿ ಕೇಳಿದ್ಲು ಅಂದರೆ ಯಾರಾದರೂ ಇರ್ತಾರಲ್ಲ ಅನ್ನೋ ಒಂದು ಉದ್ದೇಶದಿಂದ. ಸೊ ಅದನ್ನು ಒಂದು ಸ್ವಲ್ಪ ನೋಡ್ಕೊಳ್ಳಿ. ಯಾಕಂದರೆ ನೀವು ಹಾಲು ಬಿಡಿಸಿರ್ತೀರಾ, ನಿಮಗೂ ಒಂಥರ ಅವ್ಳು ಕೇಳ್ತಾಳಲ್ಲ ಅನ್ನೋ ಫೀಲಿಂಗ್ಸಲ್ಲಿ ನಿಮಗೂ ಸಿಟ್ಟು ಬರುತ್ತೆ, ಅದೆಲ್ಲ ಆಗ್ತಿರುತ್ತೆ. ಯಾರಾದರೂ ಒಬ್ರು, ಯಾರಲ್ದಿದ್ರು ನಿಮ್ಮ ಹಸ್ಬೆಂಡ್ ಆದರೂ ಒಟ್ಟಿಗಿದ್ರೆ ತುಂಬ ಒಳ್ಳೆಯದು ಆಯಿತಾ. ನಾನು ಅದೊಂದು ಹೇಳ್ತೀನಿ. ಅದು ಬಿಟ್ಟರೆ ನೀವು ಮಗು ಮಾಡ್ಕೊಂಡಿರೋದು ಬೇರೆಯವರಿಗೋಸ್ಕರ ಅಲ್ಲ, ನಿಮಗೋಸ್ಕರ. ಎಲ್ಲದನ್ನು ನಿಭಾಯಿಸುವಂಥ ಶಕ್ತಿ ನಿಮ್ಮಲ್ಲೂ ಇದೆ. ನನಗೆ ನನ್ನ ಹತ್ರ ಇತ್ತು ಅಂತ ನಾನು ಅಂದರೆ ಅಷ್ಟು ಸುಲಭವಾಗಿ ಬಿಡಿಸ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ಲ. ಯಾಕಂದರೆ ಏನು ಇಷ್ಟು ನೋಡೋ ಥರ ನಾನು ಸ್ಟ್ರಾಂಗ್ ಇರಲಿಲ್ಲ. ನಾನು ಸ್ವಲ್ಪ ವೀಕ್, ಸ್ವಲ್ಪ ಅಳೊತ್ತಿಗೆಲ್ಲ ಒಂಥರ ಹಿಂಸೆ ಎಲ್ಲ ಆಗ್ತಾ ಇರುತ್ತೆ ಅಂತ. ಅದಕ್ಕೋಸ್ಕರ ಮತ್ತೆ ಈ ಹಿರಿಯರು ಇರ್ತಾರಲ್ಲ, ಅವ್ರಿಗೆ ಅವರು ಮನೇಲಿ ಏನಪ್ಪಾ ಅಂದ್ರೆ ಅವರು ಸಮಾಧಾನ ಮಾಡೋಕ್ಕಿಂತ ಜಾಸ್ತಿ ಕಿರಿಕಿರಿ ಮಾಡ್ತಾರೆ. ಅಯ್ಯೋ ಆ ಮಾತ್ರೆ ಕೊಡ್ಲಿಲ್ಲ, ಅದ್ ಕೊಡ್ಲಿಲ್ಲ, ಅದಕ್ಕೆ ಏನಾಗ್ತಾ ಇದೆಯೋ ಏನೋ, ಹಾಗೆ ಹೀಗೆ ಅಂತ. ಅದಕ್ಕೆಲ್ಲ ಆದಷ್ಟು ತಲೆ ಕೊಡ್ಬೇಡಿ ಈ ಟೈಮಲ್ಲಿ. ನಾನು ಹೇಳೋದು ಆದಷ್ಟು ನಿಮ್ಮ ಮಗುನ ನೀವೇ ನೋಡ್ಕೊಳ್ಳಿ. ಅದಲ್ಲದೆ ಬೇರೆಯವ್ರ ಮನೆಗೆ ಹೋಗಿ ಕೆಲವರು ಆ ಥರ ಮಾಡ್ತಾರೆ, ಸ್ವಲ್ಪ ದಿನ ಬೇರೆಯವ್ರ ಹತ್ರ ಬೇರೆಯವ್ರ ಮನೆ ಬಿಟ್ಟು ಬಂದು, ಅಜ್ಜಿ ಮನೆನೋ ತಂಗಿ ಮನೆನೋ ತಮ್ಮನ ಮನೆನೋ ಬಿಟ್ಟು ಬಂದು ಬಿಟ್ಟು ಬಂದ್ರೆ ಹಾಲು ಬಿಡಿಸ್ತಾರೆ ಅಂತ ಆ ಥರನೂ ಬಿಡಿಸ್ಬೇಡಿ. ಅಷ್ಟೇನು ಕಷ್ಟ ಇಲ್ಲ ಆಯ್ತಾ. ಆದ್ರೆ ಅದೇ ಅಲ್ಲಿ ಬಿಟ್ಟು ಬಂದ್ರೆ ನಿಮ್ಮ ಮೈಂಡು ನಿಜವಾಗ್ಲೂ ಅಷ್ಟು ಸ್ಟ್ರಾಂಗ್ ಆಗಿರೋಕ್ಕಾಗುತ್ತಾ ನನಗೆ ಗೊತ್ತಿಲ್ಲ. ನನಗೆ ನನ್ನ ಮಗಳು ಇವಾಗಲೂ ಒಂದು 5-10 ನಿಮಿಷ ಕಣ್ಣ ಮುಂದೆ ಇಲ್ಲ ಅಂದ್ರೆ ಏನೋ ಒಂಥರ ಟೆನ್ಷನ್ ಆಗ್ತಾ ಇರುತ್ತೆ. ಅಂದ್ರೆ ಬೇರೆ ಎಲ್ಲೂ ಹೋಗಿರಲ್ಲ, ನನ್ನ ಅತ್ತೆ ಮನೆಗೆ, ನನ್ನ ದೊಡ್ಡಪ್ಪನ ಮನೆಗೆ ಆ ಥರ ಹೋಗಿರ್ತಾಳೆ. ಆದ್ರೂ ಒಂದೊಂದ್ಸತಿ ಭಯ ಒಂಥರ ಹಿಂಸೆ ಆಗ್ತಾ ಇರುತ್ತೆ. ಅದಲ್ಲದೆ ಇನ್ನು 2-3 ದಿನ ಅವರಿಗೆ ಬಿಟ್ಟಿರೋದು ಅಂದ್ರೆ ಎಷ್ಟು ಕಷ್ಟ ಅಲ್ವಾ. ಆ ಥರ ಎಲ್ಲ ಮಾಡಕ್ ಹೋಗ್ಬೇಡಿ. ಫಸ್ಟ್ ನಿಮ್ಮ ಜೊತೆನೇ ಇಟ್ಕೊಳ್ಳಿ. ಇಟ್ಕೊಂಡು ಈ ಥರನೂ ಬಿಡಿಸ್ಬೋದು, ಅದೇನು ಕಷ್ಟ ಅಲ್ಲ. ಆದಷ್ಟು ನೀವು ಮೆಂಟಲಿ ಸ್ಟ್ರಾಂಗ್ ಆಗಿರ್ಬೇಕು. ಬಿಡಿಸ್ತೀನಿ ಅಂತ ಒಂದ್ಸತಿ ಡಿಸೈಡ್ ಮಾಡಿದ್ಮೇಲೆ ಮತ್ತೆ ಎಷ್ಟೇ ಫೋರ್ಸ್ ಮಾಡಿ ಕೇಳಿದ್ರು ಕೊಡಬೇಡಿ. ಅದಕ್ಕಿಂತ ಮೊದಲು ನೀವು ನಿಮ್ಮ ಮಕ್ಕಳಿಗೆ ಕರೆಕ್ಟಾಗಿ ಒಂದು 2 ವರ್ಷ ತನಕ ಆದಷ್ಟು ಎಲ್ಲರೂ ಹಾಲು ಕೊಡಿ ಅಂತಾನೆ ನಾನೇ ಹೇಳೋದು. 2 ವರ್ಷ ತನಕ ಹಾಲು ಕೊಡಲೇಬೇಕು ಮಗುಗೆ ಅಂತ. ಅದ್ರ ನಂತರ ನಿಮಗೆ ಬಿಟ್ಟಿರೋದು. ಆದರೆ ಫಸ್ಟು ನೀವು ಮೆಂಟಲಿ ಸ್ಟ್ರಾಂಗ್ ಆಗಿರಬೇಕು, ಯಾರ ಮೇಲೂ ಡಿಪೆಂಡ್ ಆಗ್ದೇನೆ ನಾನು ಬಿಡಿಸ್ತೀನಿ ಅನ್ನೋದು ನೀವು ಕಾನ್ಫಿಡೆಂಟ್ ಆಗಿ ಮತ್ತೆ ಬಂದರೆ ಬರ್ತಾರೆ ಬಾಕಿಯವರು. ಅಂದರೆ ಅವ್ರ ಮೇಲೆ ಅವ್ರು ಇದ್ದಾರಲ್ಲ ಇವ್ರು ಇದ್ದಾರಲ್ಲ ಹೇಗೋ ಬಿಡಿಸ್ತೀನಿ ಅನ್ನೋ ಮೆಂಟಾಲಿಟಿಲಿ ಇರಬೇಡಿ. ಆದರೆ ನೀವು ಹಸ್ಬೆಂಡ್ ಆ್ಯಂಡ್ ವೈಫು ಒಟ್ಟಿಗೆ ಇದ್ದಾಗ ಅದೇನು ಕಷ್ಟ ಅಲ್ಲ. ನಂತರ ಎಲ್ಲರಿಗೂ ಇರಲ್ಲ ಅಂತ ಅನ್ಕೊಂತೀನಿ. ನನಗೆ ಸ್ವಲ್ಪ ಅವಳ ತಂದೆ ಹತ್ರ ಇದ್ದಿದ್ರೆ ಅಷ್ಟೊಂದು ಕಷ್ಟ ಆಗ್ತಿರ್ಲಿಲ್ಲ ಅಂತ ಅನ್ನಿಸ್ತಾ ಇತ್ತು.
ಕದ್ದಮ್ಮ ಕದ್ದಿ ಕದ್ದಿ
ಇವಾಗ ಪರವಾಗಿಲ್ಲ, ಇವಾಗ ಬಿಡಿಸಿದ್ದೀನಿ. ಇವಾಗ ಆ ಥರ ಏನೂ ಇಲ್ಲ, ಹುಷಾರಾಗಿದ್ದಾಳೆ.
ಕದ್ದಮ್ಮ ಕದ್ದಿ
ಕೆಲವರು ಹೇಳ್ತಾ ಇದ್ರು ಇಷ್ಟು ಬೇಗ ಹಾಲು ಬಿಡ್ತಿದ್ದೀರಲ್ಲ ಅಂತ. ಅಂದ್ರೆ 2 ವರ್ಷ ಕೊಟ್ಟಿದ್ದೀನಲ್ಲ, ಇನ್ನು ನೆಕ್ಸ್ಟು ಅವಳ ಹೆಲ್ತಿಗೂ ಅದು ಎಷ್ಟಾದರೂ ಸರಿಯಲ್ಲ ನಾನು ಇನ್ನು ಕೊಡೋದು. ಅದಲ್ಲದೆ ನನ್ನ ಹೆಲ್ತ್ ನಾನು ಇನ್ನು ನೋಡ್ಕೋಬೇಕಲ್ವ, ನೆಕ್ಸ್ಟ್ ಜರ್ನಿ ಇದೆಯಲ್ವ, ನಾನು ಅದನ್ನು ನೋಡ್ಕೋಬೇಕು.
ಕುಜ ಕುಜ ಕುಜಮ್ಮ ಕುಜ ಕುಜ
ಅವಳ ಜೊತೆ ಅವಳ ಮುಂದಿನ ಲೈಫ್ ಚೆನ್ನಾಗಿರ್ಬೇಕು ಅಂದ್ರೆ ನಾನು ಸ್ಟ್ರಾಂಗ್ ಆಗಿರ್ಬೇಕಲ್ವ, ಅದಕ್ಕೋಸ್ಕರ.
ಕುಜ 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 ಕುಜ.
ಇದಾಗಿತ್ತು ನಾನು ಲಕ್ಷ್ಯನಿಗೆ ಫೀಡಿಂಗ್ ಬಿಡ್ಸಿರೋ ಒಂದು ಚಿಕ್ಕ ಸ್ಟೋರಿ.
ಚಿಕ್ಕ ಸ್ಟೋರಿ ಜೊತೆ ಕೆಲವು ನಾನು ಟಿಪ್ಸ್ ಕೊಟ್ಟಿದ್ದೀನಿ. ಅದಲ್ಲದೆ ಫೀಡಿಂಗ್ ಬಿಡಿಸ್ಬೇಕಾದ್ರೆ ಬಿಡಿಸೋದಕ್ಕೆ ಬೇರೆ ಏನೇನು ಟಿಪ್ಸ್ ಅಂತ ಏನು ನನಗೆ ನನ್ನ ಸಿಸ್ಟರ್ ಹೇಳಿದ್ರು, ಈ ಬ್ಯಾಂಡೇಜ್ ಪ್ಲಾಸ್ಟರ್ ಬರುತ್ತಲ್ವ, ಅದನ್ನ ಅಂಟಿಸಿದ್ರೆ ಅಂಟಿಸಿ ಅವರಿಗೆ ಒಮ್ಮೆ ಆಗಿದೆ, ಮುಮ್ಮು ಇಲ್ಲ ನೋಡು ಈ ಥರ ಎಲ್ಲ ಆಗಿದೆ ಅಂತ ಸ್ವಲ್ಪ ಹೇಳಿದ್ರೆ, 2 ವರ್ಷ ಆಗಿದೆಯಲ್ವ ಅವರಿಗೆ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇರುತ್ತೆ ಅಂತ ನಾನು ಅದೇ ಅನ್ಕೊಂಡಿದ್ದೆ, ಆ ಥರ ಒಂದು ಬಿಡಿಸ ನೋಡೋಣ ಅಂತ. ಆದರೆ ಸಡನ್ನಾಗಿ ನಾನು ಬಿಡಿಸಿರೋದು, ಅದು ನನ್ನ ಪ್ಲ್ಯಾನಿಂಗ್ ಆಗಿತ್ತು, ಆ ಥರ ಎಲ್ಲಾದರೂ ಹಚ್ಚಿ ಬಿಡಿಸೋಣ, ಆ ಥರ ಪ್ಲಾಸ್ಟರ್ ಅಂಟಿಸಿ ಮಕ್ಕಳಿಗೆ ಮಾಡೋಣ ಅಂತ. ಅದೇ ಎದೆ ನೋವು ತುಂಬ ಇರುತ್ತೆ ಆಯ್ತಾ ಅವಾಗ. ಅಂದರೆ ಈ ನೋವಲ್ಲಿ ಗೊತ್ತಾಗಲ್ಲ ಮಕ್ಳಿಗೆ ನಾವು ಬಿಡಿಸಿದೀವಲ್ಲ, ಅವರು ಮಾಡುವ ಫೀಲಿಂಗ್ಸಲ್ಲಿ ಆ ನೋವು ಗೊತ್ತಾಗಲ್ಲ, ಆದರೂ ನೋವಿರುತ್ತೆ ಆಯ್ತಾ. ಆ ಟೈಮಲ್ಲಿ ಆದಷ್ಟು ಬಿಸಿ ನೀರಿದ್ದು ಶೇಕ ಎಲ್ಲ ಕೊಡ್ತಾ ಇರಿ. 1 ವೀಕ್ 1.5 ವೀಕಲ್ಲಿ ಸರಿ ಹೋಗುತ್ತೆ. ಅಷ್ಟು ತನಕ ಇರುತ್ತೆ ಆಯ್ತಾ ಪೇಯ್ನ್, ಆಲ್ಮೋಸ್ಟ್ ಇದ್ದೇ ಇರುತ್ತೆ, ಸರಿ ಹೋಗುತ್ತೆ ಅದು. ಆದರೆ ಅದೇ ನಾವು ಮಕ್ಕಳನ್ನ ಮುಖ ನೋಡೋದಕ್ಕೆ ಆ ನೋವು ಅಂದರೆ ಇದೆಯಲ್ಲ, ಅದೊಂಥರ ಫೀಲಿಂಗ್ಸ್ ಇದೆಯಲ್ಲ, ಆ ಫೀಲಿಂಗ್ಸ್ ಮುಂದೆ ಈ ನೋವು ಗೊತ್ತಾಗಲ್ಲ ಅಷ್ಟೇ. ಅದು ಬಿಟ್ಟರೆ ನೋವಿದ್ದೇ ಇರುತ್ತೆ ಅಷ್ಟೇ. ಅದು ಬಿಟ್ಟರೆ ಪ್ಲಾಸ್ಟರು, ಅದೇ ಹಾಗಲಕಾಯಿ ರಸ ಅಂತ ಹೇಳ್ತಾರೆ, ಅದು ಬಿಟ್ಟರೆ ಮೆಡಿಕಲಲ್ಲಿ ಏನೋ ಒಂದು ಮೆಡಿಸಿನ್ ಸಿಗುತ್ತಂತೆ ನನಗೆ. ಆಮೇಲೆ ಇನ್ನೊಂದು ಯಾವುದು ಇನ್ನೊಂದೇನೋ ಹೇಳಿದ್ರು, ಅದು ನೆನಪಿಗೆ ಬರ್ತಾ ಇಲ್ಲ. ಸೊ ಬಂದರೆ ನಾನಾದರೂ ಒಂದು ಫೋಟೋ ಸಿಕ್ಕಿದ್ರೆ ಫೋಟೋ ಮತ್ತು ನೇಮ್ನ ನಾನು ಇದಕ್ಕೆ ಟ್ಯಾಗ್ ಮಾಡ್ತೀನಿ. ಇದಾಗಿತ್ತು ನನ್ನ ಇವತ್ತಿನ ಲಕ್ಷ್ಯನಿಗೆ ಫೀಡಿಂಗ್ ಬಿಡಿಸಿರುವಂಥ ಒಂದು ಚಿಕ್ಕ ಸ್ಟೋರಿ ಜೊತೆ ಒಂದು ಚಿಕ್ಕ ವ್ಲಾಗ್ ಥರ ಮಾಡಿದ್ದೀನಿ. ದಯವಿಟ್ಟು ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ Lakshya Loka YouTube channel subscribe ಮಾಡ್ಕೊಂಡು ನೋಡಿ. ಮುಂದೆ ನನಗೆ ಏನಪ್ಪ ಅಂದರೆ ಇವಾಗ ವಿಡಿಯೋ ಮಾಡೋದಕ್ಕೆ ಯಾರೂ ಇಲ್ಲ, ನಾನು ನನ್ನ ಮಕ್ಕಳನ್ನು ಇಟ್ಕೊಳ್ಳೋದಕ್ಕೂ ಬೇರೆ ಯಾರಿಲ್ಲ. ಇವಾಗಲೂ ನೋಡಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಅವಳನ್ನ ನನ್ನ ತೊಡೆ ಮೇಲೆ ಮಲಗಿಸ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಆಗೋದೇ ಇಲ್ಲ ಆಯ್ತಾ. ಅವಳು ಮಲಗಿದ್ದಾಗ ನನಗೆ ಬೇರೆ ಒಳ್ಳೆ ಒಂದು ಪ್ಲೇಸ್ ಆದ್ರೂ ಬೇಕಲ್ವಾ ವಿಡಿಯೋ ಮಾಡೋದಕ್ಕೆ, ಆ ಥರ ಆಗುತ್ತೆ. ಇಲ್ಲ, ನಾನು ವಿಡಿಯೋ ಮಾಡಲೇಬೇಕು ಅಂತ ಒಂದು ಸ್ಟ್ರಾಂಗ್ ಆಗಿ ಡಿಸೈಡ್ ಮಾಡಿ ಕೂತಿದ್ದೀನಿ ಅಂದರೆ ಮಾಡಲೇಬೇಕು, ಮಾಡ್ತೀನಿ. ನನಗೆ ಏನೋ ಒಂದು ಆಸೆ, ಅದು ಸಖತ್ತು ಆಸೆ ಆಯ್ತಾ ವಿಡಿಯೋ ಮಾಡಬೇಕು ಅಂತ. ನಾನು ಇವಾಗ ಅರ್ಧಕ್ಕೆ ನಿಲ್ಸಿದ್ರೆ ನನಗೆ ನನ್ನನ್ನು ಟೀಕೆ ಮಾಡೋರಿಗೆ ಒಂದು ನಾನು ಕಾಳ ಏನು ಒಂದು ಅವಕಾಶ ಕೊಟ್ಟಂಗಾಗುತ್ತೆ. ಇಲ್ಲ, ನಾನು ವಿಡಿಯೋ ಮಾಡ್ತೀನಿ, ಮುಂದೆ ಕಂಟಿನ್ಯೂ ಮಾಡ್ತೀನಿ, ಒಳ್ಳೊಳ್ಳೆ ವಿಡಿಯೋ ಕೊಡ್ತೀನಿ, ಕಂಟೆಂಟ್ ಕೊಡ್ತೀನಿ, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಇಷ್ಟಪಟ್ಟು ಮಾಡ್ತೀನಿ. ದಯವಿಟ್ಟು ಲಕ್ಷ್ಯ ಲೋಕ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಎಲ್ಲರಿಗೂ ಶೇರ್ ಮಾಡಿ.
ನಿಮಗೆ ಏನಾದರೂ ನಿಮ್ಮ ಹತ್ರ ಏನಾದರೂ ಎಕ್ಸ್ಪೆಕ್ಟೇಷನ್ ಏನಾದರೂ ಇದ್ರೆ ಅಥವಾ ಏನಾದರೂ ಅದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಆದಷ್ಟು ಆ ಥರ ವಿಡಿಯೋಗಳನ್ನು ಮಾಡೋದಕ್ಕೆ ಟ್ರೈ.